ನಮಸ್ತೆ ಪ್ರಿಯ ವೀಕ್ಷಕರೇ, ನೀವೀಗಿಲ್ಲಿ ಈ ಒಂದು ಸಣ್ಣ ಜಾಗದಲ್ಲಿ ಬಿಟ್ಟಿರುವಂಥ ಸುಂದರವಾದ ಹೂವನ್ನು ನೋಡ್ತಾ ಇದ್ದೀರಾ. ಇದು Boganvilla ಕಾಗಜ್ ಕೆ ಪೂಲ್, ನಮ್ಮ ಕನ್ನಡದಲ್ಲಿ ಕಾಗದದ ಹೂವು ಅಂತ. ಇದರಲ್ಲಿ ಹತ್ತು ಹಲವಾರು ಬಣ್ಣಗಳು ನೋಡೋಕ್ಕೆ ಸಿಗುತ್ತೆ. ಬಿಳಿ, ಕೇಸರಿ, ಹಳದಿ, ಮತ್ತು ಬೇರೆ ಬೇರೆ ಇನ್ನಿತರ ಕಲರೆಲ್ಲ ನಾವು ನೋಡ್ಬೋದು. ಆದರೆ ನನ್ನ ಹತ್ರ ಇರೋದು ಇದು ಪಿಂಕ್ ಗಿಡ. ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಈ ಗಿಡ ಇದೆ. ಇದು ಪುಟ್ಟ ಜಾಗದಲ್ಲೇ ತುಂಬ ಚೆನ್ನಾಗಿ ವರ್ಷವಿಡೀ ಹೂ ಬಿಡ್ತಾ ಇರುತ್ತೆ. ಇದಕ್ಕೇನಿಲ್ಲ, ಆಗಾಗ ಈ ಗಿಡಕ್ಕೆ ನಾವು ಒಂದಿಷ್ಟು ಒಂದು ಎರಡು ಮೂರು ಹಿಡಿ ಕೆಮ್ಮಣ್ಣನ್ನು ಹಾಕ್ತಾ ಇದ್ದರೆ ಆಯಿತು. ಉದ್ರುದ್ರು ಕೆಮ್ಮಣ್ಣನ್ನು ಹಾಕ್ಬಿಟ್ಟು ನೀರು ಹೇಗೂ ದಿನ ಹಾಕ್ತಾ ಇರ್ತೀವಿ. ಮತ್ತು ಒಂದು ಸಲ ನಾವು ಮಣ್ಣು ಗೊಬ್ಬರ ಎಲ್ಲ ಹಾಕಿರ್ತೀವಿ, ಪ್ರತಿ ಸಲ ರೀಪಾಟ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಬುಡವನ್ನು ಕೆದಕ್ಬಿಟ್ಟು ಕಳೆ ಎಲ್ಲ ತೆಗೆದು ಒಂದು ಎರಡೆರಡು ಹಿಡಿ ಕೆಮ್ಮಣ್ಣು ಹಾಕಿದ್ರೆ ಆಯಿತು. ತುಂಬ ಸುಂದರವಾಗಿ ಗಿಡಗಳ ಮಧ್ಯೆ ಎದ್ದು ಕಾಣುತ್ತೆ. ನಾವು ಇದನ್ನು ಆಗಾಗ ಒಂದು ಸ್ವಲ್ಪ ಒಳಾಂಗಣದಲ್ಲೂ ಇಟ್ಕೋಬೋದು. ಆಮೇಲೆ ನಾವು ಕೂತಿರೋ ಜಾಗದಲ್ಲೇ ಹತ್ತಿರದಲ್ಲೇ ಇಟ್ಕೊಂಡು ಇದರ ಒಂದು ಸೌಂದರ್ಯವನ್ನು ಆಸ್ವಾದಿಸ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ನಿಮಗಿಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. Thank you.